ಶರತ್ ಚಂದ್ರ, ಮೆಚ್ಚದೆ ನಿನ್ ಗುಂಡ್ಗೆನ. ಕಂಡಲ್ ಗುಂಡು ಅದು ನನಗೆ. ಅಸುಲ್ವಾಗಿ ಸುಟ್ ಬಿಸಾಕಕ್ ನನ್ನನ್ನೇನೋ ಮಕ್ಕಳ ಕಚ್ಚೋ ಬೀದಿ ನಾಯಿ ಅನ್ಕೊಂಡ್ಯಾ? ಇಲ್ಲ ನೀನ್ ಸುಟ್ತಿನೋ ಕೋಳಿ ಅನ್ಕೊಂಡ್ಯಾ? ನಿನಗ್ ಬಂಪರ್ ಆಫರ್ ಕೊಟ್ಟೆ, ಹೋಗ್ರೋ ಲೋಫರ್ ಅಂದೆ. ನಿನಗೊಂದು ಲಾಸ್ಟ್ ಆಫರ್ ಕೊಡ್ತೀನಿ, ರಿಜೆಕ್ಟ್ ಮಾಡೋಕ್ಕೆ ಆಗಲ್ಲ. ಕಂಡವ್ರ ಮೇಲೆ ಗುಂಡು ನಾನ್ ಜಾರಿಗೆ ತರ್ತೀನಿ, ಕಣ್ಮುಚ್ಕೊಂಡ್ ಗುಂಡು ನೀನ್ ಆರಿಸ್ಕೋತೀಯ. ಅರ್ಥ ಆಗ್ಲಿಲ್ವಾ? ಗೌರ್ಮೆಂಟ್ ರಿವಾಲ್ವರ್ ಇಂದ ನಿನ್ನ ನೀನೇ ಸುಟ್ಕೋತೀಯ. ಇಲ್ಲದೆ ಇದ್ರೆ ನಿನ್ನ ಹೆಂಡತಿ ಮಕ್ಕಳನ್ನ ನನ್ನ ರಿವಾಲ್ವರ್ ಇಂದ ಸುಡ್ಬೇಕಾಗತ್ತೆ. ಓಕೆ, ಇಲ್ಲಿರೋರೆಲ್ಲ ನಮ್ಮವ್ರೆ. ಅದೇ ಈ ವರ್ಮ. ನಮಸ್ಕಾರಮ್ಮ.
ನಮಸ್ಕಾರ.
ಹಲೋ, ಏನೇನ್ ಹೆಸರು?
ಸಾಗರ್. ಏನಾಯ್ತು ರೀ?
ಏನಿಲ್ಲ, ಹುಷಾರು.
ಮಗ, ಎಲ್ರನ್ನ ಯಾಕೆ ಸಾಯಿಸ್ತೀಯ? ಭಯ ಭಯ ಔಟ್ಸು, ಅದೇ ಅವ್ರನ್ನ ಸಾಯಿಸುತ್ತೆ.
ಮಜವಾಗಿತ್ತು.
ಹೇಳಿ ಸರ್.
ನಾನೇ ವಿಜಯೇಂದ್ರ ವರ್ಮ. ನೀನೇನಾ ಈ ಏರಿಯಾಗೆ ಬಂದಿರೋ ಹೊಸ ACP?
ನಾನೇ ಮಾತಾಡ್ತಿರೋದು.
ನಿನಗೆ ಕಣ್ಣ ಮುಚ್ಚಾಲೆ ಆಡಕ್ ಬರುತ್ತೇನಪ್ಪ?
ಅದ್ರಲ್ಲೆಲ್ಲ ನಾವು ಹಳೆ ಪಂಟ್ರಣ, ನೀವ್ ಹೇಳ್ರಣ.
ಹಾಗಾದ್ರೆ ನಿನ್ ಚೆಕ್ ಪೋಸ್ಟ್ ಅಲ್ಲಿ ನಮ್ ಗಾಡಿಗಳನ್ನ ನೋಡಿ ನೋಡ್ದಂಗೆ ಬಿಟ್ಬಿಡು.
ಇಲ್ಲಿ ದೊಡ್ಡಣ್ಣ ಚಿಕ್ಕಣ್ಣ ಅಂತ ಎಲ್ರು ಇದಾರಲ್ಲಣ್ಣ.
<laughs> ಪರವಾಗಿಲ್ಲ, ಮೇಲ್ ಮೇಲ್ ಚೆಕ್ ಮಾಡಿಬಿಟ್ಬಿಡು.
ಪ್ರಸನ್ನ ಸರ್, ಆ ಲಾರಿಗಳನ್ನೆಲ್ಲ ಮೇಲ್ಮೇಲೆ ಚೆಕ್ ಮಾಡಿ ಬಿಟ್ಬಿಡು.
Okay sir. Very good.
Sir, ನೀವು ಹೇಳಿದಾಗೆ ಮೇಲ್ಮೇಲೆ ಚೆಕ್ ಮಾಡಿದ್ದೀವಿ ಸರ್.
Okay, 1 2 3 4. ಅಣ್ಣ ಯಾಕೆ ರಿಯಾಕ್ಟ್ ಮಾಡೋದಕ್ಕೆ ಇಷ್ಟೊತ್ತು ಮಾಡ್ತಾ ಇದ್ದಾನೆ? ಆ ಬಂತು. ಹೇಳಣ್ಣ.
ನಾನು ಹೇಳಿದ್ದೇನು, ನೀನ್ ಮಾಡಿದ್ದೇನು?
ಯಾಕಣ್ಣ ನೀವ್ ಹೇಳಿತಾನೆ ಮಾಡ್ದೆ? ಮೇಲ್ಮೇಲೆ ಅಂದ್ರೆ ಮೇಲ್ಮೇಲ್ಗಡೆ ಚೆಕ್ ಮಾಡ್ದೆ. ನೀವ್ ಒಳಗಡೆ ನೋಡು ಅಂತಂದಿದ್ರೆ ಬಾಂಬ್ ಇರೋದು ಗೊತ್ತಾಗ್ತಿರ್ಲಿಲ್ವಾ? ಅದಿರ್ಲಿ, ನಿಮ್ಗೆ ಎಷ್ಟ್ ಜನ ಮಕ್ಳು?
ಒಬ್ನೇ ಮಗ.
ಬರೀ ಮೇಲ್.
ಏಯ್ ಏಯ್
ನೀನ್ ಒಟ್ಟು ಎಷ್ಟು ಗಾಡಿ ಅಂತ ಹೇಳಿದ್ದು? 5 ಅಲ್ವಾ?
ಏಯ್,
ಲೈವ್ ಟೆಲಿಕಾಸ್ಟ್ ನಿನ್ಗೋಸ್ಕರನೇ. ಈಗ ಲೆಕ್ಕ ಚುಕ್ತಾ ಆಯ್ತು.
ಏನು ಅಂದೆ?
ಕಣ್ಣ ಮುಚ್ಚಾಲೆ, ಕುಚುಪುಡಿ, ಭರತನಾಟ್ಯಂ, ಕುಂಫು ಇದೆಲ್ಲ ಇನ್ಮೇಲೆ ಶುರು ಆಗುತ್ತೆ.
ಏಯ್, ನಾನ್ ಆಡಿದ್ರೆ ಲಗೋರಿ ತಿಂತ್ಯ ನೀನ್ ಏಟ್ನ?
ನೋಡು, ಆಡೋದಿದ್ರೆ ಇನ್ಮೇಲೆ ದೊಡ್ಡವರ ಆಟ ಆಡು. ಈ ಮಕ್ಕಳಾಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ಹುಚ್ಚೆ ಊಹಿಸ್ಬಿಡ್ತೀನಿ.
ಏಯ್!
ಎಲ್ರು ನನ್ನ ರೌಡಿ ಮಗ ರೌಡಿ ಮಗ ಅಂತಿದ್ದಾರೆ. ನಂಗೊಂದು ಸಹಾಯ ಮಾಡ್ತೀರಾ ಸರ್?
ಏನ್ ಹೇಳು?
ನಾನು ದೊಡ್ಡವನಾದ್ಮೇಲೆ ನಿಮ್ ತರ ಪೊಲೀಸ್ ಆಫೀಸರ್ ಆಗ್ಬೇಕು.
Discipline, honesty, integrity, that is police. First chance ಯಾವಾಗಲೂ ನ್ಯಾಯಕ್ಕೆ ಕೊಡು. ಅದು ಮಿಸ್ ಆಯ್ತಾ ಸೆಕೆಂಡ್ ಚಾನ್ಸ್ ನೀನ್ ತಗೋ.
ಯುದ್ಧನ ನೀವು ಶುರು ಮಾಡಿದ್ರಿ, ಅಂತ್ಯನ ನಾನ್ ಹಾಡ್ತೀನಿ.
ಅವನ್ ಯಾರು, ಎಲ್ಲಿಂದ ಬಂದ, ಅವನ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಅವನ್ ತಾಯಿ ತಂದೆ ಅಣ್ಣ ತಂಗಿ ಹೆಂಡತಿ ಮಕ್ಕಳು, ಅವನ್ ಜೊತೆ ಇರೋರು ಯಾರು, ಅವನ್ ಸ್ಟ್ರೆಂತ್, ಅವನ್ ವೀಕ್ನೆಸ್, ಅವನ್ ಫುಲ್ ಬಯೋಗ್ರಫಿ ನನಗ್ ಬೇಕು.
ಅಪ್ಪ, ಅವನ್ ಫುಲ್ ಬಯೋಗ್ರಫಿ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ.
ಹಿಡ್ಕೊಂಡ್ರ ಅವನ್ನ. ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ. ಏನ್ ಹಿಡ್ಕೊಳ್ಳೋದು? ನಿನ್ ತಲೆ. <laughs> ಬಬಲ್ ಗಮ್ರೋ, ಎಳಸ್ರ ಗನ್ಗಳನ್ನ ಎಳಸ್ರ.
ಏಯ್ ಹೊಸ್ಬಾ ನೀನು, ನನ್ ಗೇಮ್ಸು ಪ್ಲಾನ್ಸು ನಿನ್ಗೆ ಇನ್ನೂ ಅರ್ಥ ಆಗಿಲ್ಲ.
ನೀನ್ ನನ್ ಜೊತೆ ಗೇಮ್ ಆಡೋದಕ್ಕೆ ನನ್ಗಿಂದೆ ಮುಂದೆ ಯಾರೂ ಇಲ್ಲ. ನೋ ಫಾದರ್, ನೋ ಮದರ್, ಅಕ್ಕ ತಂಗಿರಂತೂ ನನ್ಗಿಲ್ವೇ ಇಲ್ಲ, ಫ್ರೆಂಡ್ಸು ಇಲ್ಲ, ಲೈನ್ ಹೊಡೆಯೋದಕ್ಕೆ ಒಂದ್ ಹುಡುಗಿನೂ ಇಲ್ಲ. ಹಂಗು ನೀನ್ ಹೊಡಿಲೇಬೇಕು ಅಂತಂದ್ರೆ ಒಬ್ಬ ಹಿಡಿದು ಹೊಡಿಬೋದು.
ಯಾರು ಅವನು?
<laughs> My lovely friend mister Konathur.
ಏಯ್, ನನ್ ಜೊತೆ ಆಟ ಆಡಿದ್ರೆ ವಿನಾಕಾರಣ ಸತ್ತೋಗ್ತೀಯ. ಇಂಥ ಕಾಕಿಗಳನ್ನ ಎಷ್ಟೋ ಸುಟ್ಟಾಕಿದೀನಿ.
ಇದು ಸುಟ್ಟೋಗೋದಲ್ವೋ, ಸುಡುತ್ತೆ. ಇದನ್ನ ದಫನ್ ಕಾಕಿ ಅಂತಾರೆ. ಎನಿಮಿಗಳನ್ನ ದಫನ್ ಮಾಡೋವರೆಗೂ ಗರಿ ಗರಿ ಅಂತ ಉರಿತಾನೆ ಇರುತ್ತೆ. <laughs> ಲೈ, ನಾನು ಕರ್ನಾಟಕದ ಸ್ಪೆಷಲ್ ಬ್ರ್ಯಾಂಡು.
ಏಯ್,
ಮಗನ ಅಲ್ಲ ಬಲ್ಲೆ ಮರಿ, ತುಂಬಾ ಫಾಸ್ಟ್ ಆಗಿದ್ಯಾ? ನನ್ ಟ್ರ್ಯಾಕ್ ರಿಪೋರ್ಟ್ ಇನ್ನೂ ಬಂದಿಲ್ವಾ? ಏಯ್, ಎಷ್ಟು ಅನ್ಕೊಂಡ್ರು
32.
ಕನ್ನಡದಲ್ಲಿ?
ಹಾ, 32.
50ಕ್ಕಿನ್ನೆಷ್ಟು?
18.
ಅಲ್ಲ ಬಡತ್ತದೆ ಮಂಡ್ಯ ಅನ್ಲಾ?
ಊನಣ್ಣ.
ನೀನ್ ಲೆಕ್ಕ ಹೇಳ್ದಾಗ್ಲೆ ಅನ್ಕೊಂಡೆ ಬಿಡು. 2 4 6 8 10 12 14 16 18 2 20. 2 ಎಕ್ಸ್ಟ್ರಾ ಅವಲ್ಲ, ಹೊಡೆದ್ರಾಯ್ತು ಬಿಡು.
ಏಯ್, ನನ್ ತಂಟೆಗೆ ಬಂದಿರೋ ಯಾವ ಪೊಲೀಸು ಕೆಲ್ಸದಲ್ಲಿಲ್ವೋ?
<laughs> ನನ್ ತಂಟೆಗ್ ಬಂದ್ ರೌಡಿಗಳೆಲ್ಲ ಈಗ್ಲೂ ಕೆಲ್ಸದಲ್ಲಿದ್ದಾರೆ. ನಿನ್ ಚೆಟ್ಟ ಕಟ್ಟಿ ಟಮಟೆ ಬಾರ್ಸೋದಕ್ಕೆ ಕಾಯ್ತಾ ಇದ್ದಾರೆ. ಗೇಮ್ ಯಾವ್ದೇ ಆಗಿರ್ಲಿ, ಅದ್ರಲ್ಲಿ ಯಾರ್ ಗೆಲ್ತಾರೆ ಅನ್ನೋ ಒಂದ್ ಚಿಕ್ಕ ಟೆನ್ಷನ್ ಇದ್ದೇ ಇರುತ್ತೆ. ಆದ್ರೆ ಅದಿಲ್ಲಿಲ್ಲ. ಯಾಕೆ ಅಂದ್ರೆ ವಿನ್ನರ್ ನಾನೇನೆ. ದುಃಖ ಏನಪ್ಪಾ ಅಂತಂದ್ರೆ ನೀನ್ ಯಾವ ಕೀಳ್ ಮಟ್ಟದಲ್ಲಿ ಸೋತೋಗ್ತೀಯ ಅನ್ನೋದು.
Hi, handsome.
Hi sweetheart.
Can I have your autograph?
Autograph ಯಾಕೆ? ನಾನು ಫುಲ್ ಬಯೋಡೇಟಾನೇ ನಿನ್ಗೆ ಕೊಡ್ತೀನಿ. ಈ ಕೊಣತ್ತೂರ್ ಹತ್ರ ಒಂದು ಡಬ್ಬಾ ಪೆಟ್ಟಿಗೆ ಇದೆ, ಅದ್ರಲ್ಲಿ ನನ್ನ ಫುಲ್ ಬಯೋಡೇಟಾನೇ ಇದೆ. Take it and enjoy it.
<laughs> Thank you.
ಏ ಕೊಣತ್ತೂರ್, ಆ ಹುಡುಗಿಗೆ ನನ್ನ ಫುಲ್ ಡೀಟೇಲ್ಸ್ ಕೊಟ್ಬಿಡು. ಇವತ್ತಿಂದ ನೀ ನನ್ಗೆ ಅಣ್ಣ ಅಲ್ಲ, ಮಾಮ. ಬರ್ಲಾ?
ಇವತ್ತು ಇವನ್ ಮನೆಗೆ ಹೋಗ್ಬಾರ್ದು.
ಏನ್ರಯ್ಯ ನಡು ರೋಡಲ್ಲಿ ಇಷ್ಟೊಂದು ಲೈಟ್ ಹಾಕೊಂಡು ನಿಂತಿದ್ರಾ? ಓ, ನೈಟ್ ಮ್ಯಾಚಾ? ಕರೆಕ್ಟಾಗಿ 11 ಜನನೇ ಇದ್ದೀರಾ? ಬ್ಯಾಟ್ ಇದೆ, ಸ್ಟಂಪ್ಸು ಇದೆ, ಅದೆಲ್ಲ ಸರಿ. ಬಾಲ್ ಇಲ್ವಲ್ರಯ್ಯ?
ಬಾಲಾಕ ನೀನಿಲ್ವಾ?
<laughs> ಎಂತ ಸೀರಿಯಸ್ ಫೇಸ್ ನಿಂದು. ಈ ಕಾಮಿಡಿ ನಿನಗ್ ಬೇಕಾ?
ಏಯ್, ಹಾಕ್ರೋ ಅವನ್ಗೆ.
ಏನ್ರು ಮ್ಯಾಚ್ ಅಲ್ವಾ, ಫೈಟಾ? ಒಂದ್ ನಿಮಿಷ ಇರು, ಬಂದೆ ಬಂದೆ ಬಂದೆ. ಏ ಕಾಡ್ ಪಾಪ, ಯಾವನ ನಿನ್ ಕೋಚು? ಸ್ವಲ್ಪ ನೀವು ಡಿಸಿಪ್ಲಿನ್ ಹೇಳ್ಕೊಟ್ಲಿಲ್ವಲ್ಲೋ?
ಅಯ್ಯೋ ನಜ್ಜಿ, ಏನ ಹಿಂಗಂತನ?
ಬಾ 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 ಬಾ, ಈಗ ನಾನ್ ರೆಡಿ. ಬಾಲ್ಸ್ ಭದ್ರ ಬೇಲ್ ಚಿದ್ರ ನನ್ ಮಗನೇ ತಾ ಇದನ್ನ
Paper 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 paper. ತಾತ ಎದಳಿ ತಾತ, ಆಂಟಿ ಎಲ್ಲ ಆಚೆ ಬನ್ನಿ, ನೋಡ್ ಬನ್ನಿ ಇಲ್ಲಿ. ಅಂಕಲ್ ಬನ್ನಿ, ಅಂಕಲ್ ಬೇಗ ಬನ್ನಿ, ಎಲ್ಲ ಬೇಗ ಬನ್ನಿ, ಅಂಕಲ್ ಬನ್ನಿ ಬೇಗ.
ಜುಮ್ ಅಂತ ಇದೆ ಟೀ. <laughs> ನಿಮ್ಮ ಜೀವನನೇ ಕಿತ್ತು ತಿಂತ ಇದ್ನಲ್ಲ ವರ್ಮ, ಅವನು ಸಾಕಿರೋ ನಾಯಿಗಳಿವ್ರು, ಇವನು ಅವ್ನು ಗುಟ್ಟಿರೋ ದಂಡ್ಪಿಂಡ. ಇಷ್ಟು ದಿನ ನಿಮ್ಮೊಳಗಿರೋ ಸೇಡು, ಕೋಪ, ದ್ವೇಷಗಳನ್ನ ತೀರ್ಸ್ಕೊಳ್ಳೋದಕ್ಕೆ ಇದೊಂದೊಳ್ಳೆ ಅವಕಾಶ. ಯಾರು ಹೇಗ್ ಬೇಕಾದ್ರೂ ಹೊಡೀರಿ, ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನಿದ್ದೀನಿ. ಯಾರೂ ಇಲ್ವಾ? ನಿಮ್ ಯಾರಿಗೂ ಇವರಿಂದ ಅನ್ಯಾಯನೇ ಆಗಿಲ್ವಾ? ನಿಮ್ ಹೊಟ್ಟೆ ಬಟ್ಟೆ ಮನೆ ಶಾಂತಿ ನೆಮ್ಮದಿ ಶೀಲ ಏನೂ ದೋಚಿಲ್ವಾ?
ಮಾಡ್ಬಾರದ್ ಮಾಡಿದ್ರಪ್ಪ, ಆದ್ರೆ ನಾವಿವತ್ತು ಅವ್ರು ಕೊಡಿದ್ರೆ ನಾಳೆ ಅವ್ರು ಗುರ್ತಿಡ್ಕೊಂಡು ನಮ್ಮ ನೋಡಿತಾರೆ, ನಾವೇನಪ್ಪ ಮಾಡೋಣ?
ಅಂದ್ಕೊಂಡೆ ಈ ನನ್ ಮಕ್ಕಳು ನೋಡಿದ್ರೆ ನಿಮ್ಗಳಿಗೆ ಭಯ ಅಂತ.
ಈಗ್ಲೂ ಭಯನಾ? ಇಷ್ಟಾದ್ಮೇಲೂ ನಿಮ್ಗಳಿಗೆ ಭಯನಾ?
ಶರ್ಮಾ,
ನೀವು ಕೂತ್ಕೊಳ್ಳಿ ಅಣ್ಣ. ಸರಿಯಾಗಿ ನೋಡಲ್ಲ ಗೂಬೆ, ನಾನೇ ನಿನಗೆ ಹೊಡಿತಿರೋದು.
ಇನ್ಮೇಲೆ ಈ ತರ ಕೆಟ್ಟ ಮುಖಗಳು ನಿಮ್ ಮನೆ ಕಡೆ, ಕಾಲೋನಿ ಕಡೆ ಬಂದ್ರೆ ಅಡ್ಡಡ್ಡ ಸೀಳಾಗ್ತೀನಿ.
ಸಾರಿ ಸೂರ್ಯ, ವಿದ್ಯಾ ಆಗಲಿ ಅವಳನ್ನ ದತ್ತು ತಗೊಂಡವರಾಗ್ಲಿ ಫೋನ್ ಮಾಡಿಲ್ಲ. ಅಟ್ಲೀಸ್ಟ್ ಅವಳು ಹುಟ್ಟಹಬ್ಬದ ದಿವಸ ತಪ್ಪದೆ ಫೋನ್ ಮಾಡ್ತಾ ಇದ್ಲು. ಈಗ ಅದೂ ಮಾಡಿಲ್ಲ ಅಂತಂದ್ರೆ ಅವಳು ನಿನ್ ಮರೀಲೇಬೇಕು ಅಂತ ತೀರ್ಮಾನ ಮಾಡಿರ್ಬೇಕು. ಹೆಣ್ಮಕ್ಳು ತವ್ರನ್ ಮರೆತರು ಅಣ್ಣಂದ್ರನ್ ಮರೆಯೋದಿಲ್ಲ ಅಂತಾರೆ. ಆದ್ರೆ ನಿನ್ ತಂಗಿ ನಿನ್ ಮರ್ತು ಬಿಟ್ಲೇನೋ?
ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಗೊತ್ತಿಲ್ಲದೆ ಇರೋ ಎಷ್ಟೋ ಜನ ಕಳ್ಳಕಾಕರನ್ನ ಪತ್ತೆ ಹಚ್ಚಿದ್ದೀನಿ. ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋ ಹೊಡ ಹುಟ್ಟಿದ ತಂಗಿನೇ ನನ್ಗೆ ಸಿಗ್ತಾ ಇಲ್ಲ. ನೋಡಿದ್ರ ಎಂತ ಕೆಟ್ಟಗಳಿಗೆಲ್ಲ ಅವಳನ್ನ ಕಳ್ಕೊಂಡ್ಬಿಟ್ಟೆ.
ಯಾರು ಮಾಡಿದ್ದು? ಪೊಲೀಸ್ ಬಂದ್ರೆ ಅವ್ನ್ ಬೆಲ್ಟು ಲಾಟಿ ಆಗಿ ಹೋಗ್ತೀರ ನೀವು? ಏಯ್, ನಿಮ್ ಪುಕ್ಕಲ್ತನ ಒಟ್ಟಿಗೆ ಕಟ್ಟಿ ಬೀದಿ ಗುಡಿಸೋ ಬರಲ್ ಮಾಡ ಅವನ್ಗೆ ಇದೆಯೋ? ಇದೆ. ನನ್ ಮಗ ನನಗ್ ಪ್ರಾಣ, ಅವ್ನ್ ನನಗ್ ಬೇಕು, ಅವನ್ನ ಕಿತ್ಕೋತೀರನ್ರೋ ನೀವು? ಏಯ್, ನಿಮ್ ಪ್ರಾಣ ಅಲ್ಲ, ನಿನ್ ಕಸಬ್ ಕಿತ್ಕೊಂಡ್ರೆ ಪ್ರಾಣ ತಾನಾಗ್ ಹೋಗುತ್ತೆ. ಏ ರಿಜಿಸ್ಟರ್ ಇಲ್ಲಿರೋ ಶಾಪು, ಮನೆಗಳು, ಜಾಗಗಳು ಪೂರ ಕಾಲಿ ನನ್ನ ಹೆಸರಲ್ಲಿ ರಿಜಿಸ್ಟರ್ ಮಾಡು.
ಸರ್, ಇನ್ನು ಈ ಕಾಲೋನಿ ಪೂರ್ತಿ ನಿಮ್ದೇ ಸರ್.
ಈ ಪೇಪರ್ನ ಅಂಕಲ್ ಕೊಡಕ್ ಹೇಳಿದ್ರು.
ಸರಿಯಾಗಿದೆ, ಚೆಕ್ ಮಾಡು, ಎಲ್ಲ ಒಳಗಿಡು.
ಆಯ್ತಣ್ಣ.
ಸರ್, ಆ ದಾಖಲೆ ಪತ್ರ, ಸೈನು ಎಲ್ಲ ವೇಸ್ಟ್ ಸರ್. ಇವ್ರಾಗ್ಲೇ ಈ ಜಾಗನ ಬೇರೆಯವ್ರ ಹೆಸರಿಗೆ ಬರ್ದ್ಕೊಟ್ಬಿಟ್ಟಿದ್ದಾರೆ. ಅದು non bailable power of attorney ಮೇಲೆ ಸರ್.
ಏಯ್, ಎಲ್ಲ ನಿಂದೆ ನನ್ನ ಮಸ್ಲತ್ತು ಬಗಳಲಿ.
ಹೌದು ಸಾಬ್, ಹುಟ್ಟ ದರ್ಪೋಕ್ ನನ್ನ ಮಕ್ಕಳು ನಾವು. ಯಾವನು ಒದಿತಾನೆ ಅವನು ಕಾಲಿಗೆ ಬೀಳ್ತೀವಿ, ಯಾವನು ಗುದ್ದುತ್ತಾನೆ ಅವನಿಗೆ ಜಯ ಅಂತೀವಿ. ಇಷ್ಟೆಲ್ಲ ಜನರನ್ನ ಉಚ್ಚ ವೈಕೊಳ್ಳೋ ತರ ಹೆದರಿಸಿ ಸೈನ್ ಮಾಡಿಸ್ಕೊಂಡಿದ್ಯಲ್ಲ, ಆ ಒಬ್ಬನ ತರ ಸೈನ್ ಮಾಡಿಸ್ಕೊಳಕ್ ಆಗುತ್ತಾ ನಿನ್ ಕೈಲಿ? ಇದೇ ಏನೋ ನಿನ್ನ ಹತ್ರ ತಾಕತ್ತು? ಇವನೇ ನಿಮ್ಮಪ್ಪ ಅಂತ ನಿಮ್ಮ ಅಮ್ಮ ನಿಜವಾಗ್ಲೂ ನಿನಗೆ ಹೇಳಿದ್ರೆ, ಅಗರ್ ತೂ ತೇರೆ ಬಾಪ್ ಕಿ ಸಚ್ಚಿ ಔಲಾದ್ ಹೈ ತೋ ಹಮಾರೆ ಸಾಥ್ ಕ್ಯಾ ದಾದಾಗಿರಿ ಕರ್ತಾ ಹೈ, ಹೋಗ್ ಸೈನ್ ಹಾಕ್ಸು ಅವನ ಹತ್ರ.
ಇಷ್ಟಿದ್ದಾಗಿಂದ ಜೀವನದಲ್ಲಿ ಒಳ್ಳೇದೇನು ಕೆಟ್ಟದೇನು ಅಂತ ತಿಳ್ಕೊಂಡು ಇಷ್ಟುದ್ದ ಆಗಿದ್ದೀನಿ. ಆದ್ರೆ ಒಂದ್ ಮಾತ್ರ ಗೊತ್ತಿಲ್ಲ, ಭಯ. ಏನದು, ಹೇಗಿರುತ್ತೆ? ನೀನ್ ನೋಡಿದ್ರೆ ಇಲ್ಲಿರೋರೆಲ್ರೂ ಭಯ ಬೀಳ್ತಾರೆ. ನನಗೊಂದೇ ಒಂದ್ಸಲ ಭಯ ಬೀಳ್ಸು, just for an experience please. ಯಾಕೆ ಹಿಂದೆ ಹೋಗ್ತಾ ಇದ್ಯಾ? ಭಯ ಬೀಳ್ಸಲ್ವಾ? ಬೀಳ್ಸಲ್ವಾ? ನಿಂದೆ ಗನ್ನು ತಗೋ. ಇದರಲ್ಲಿರೋ ಅಷ್ಟು ಬುಲೆಟ್ನು ಈ ದೇಹದಲ್ಲಿ ಇಳಿಸ್ಬಿಡು. ಈ ಕಣ್ಣಲ್ಲೊಂದು ಚೂರು ಭಯ ಕಾಣಲ್ಲ.
ಏಯ್ ಇನ್ 2 ದಿವಸ ನಿನ್ ಟ್ರಾನ್ಸ್ಫರ್ ಗ್ಯಾರಂಟಿ.
ಏಯ್, ಅಲ್ಲಲ್ಲಲ್ಲೇ, ಅಚ್ಚು ಎದುರು ಬೇಡಕ್ಕಂದ ಟ್ರಾನ್ಸ್ಫರ್ ಮಾಡಿಸ್ತೀಯಾ? ಎಲ್ಲಿಗಪ್ಪ? ಗೌರ್ನಮೆಂಟ್ ಕೋಳ ಇದು, ಸೀಸ್ ಮಾಡುತ್ತೆ, ಸೀಲ್ ಹಾಕ್ಸ್ಕೊಳಲ್ಲ. ಟ್ರಾನ್ಸ್ಫರ್ ಆರ್ಡರ್ನ ಯಾವಾಗ್ಲೂ ನನ್ನ ಕೈಯಲ್ಲಿ ಇಟ್ಕೊ ಓಡಾಡ್ತಿರ್ತೀನಿ. ನೀನ್ ಎಲ್ಲೋದ್ರೂ ನೀನ್ ಹಿಂದೆ ಬಂದು ಸಂಸಾರ ಮಾಡೋದಕ್ಕೆ ನೀನೇ ನನ್ ವೈಫಾ ಇಲ್ಲ ಕೀಪಾ?
ಏಯ್
ಬೈದ್ ಬಾರ್ಕೋಲ ನೀನು. ನಿನಗ್ ಗುಡ್ ಬೈ ಹೇಳಕ್ಕೂ ಮುಂಚೆ ಭಯ ಏನು ಅಂತ ನಾನ್ ನಿನಗ್ ತೋರಿಸ್ತೀನಿ. ಇನ್ನು ಕೇವಲ 600 ಸೆಕೆಂಡ್ಸ್. ಅರ್ಥ ಆಗ್ಲಿಲ್ಲ? 10 10 ನಿಮಿಷ ನಿನ್ ಕತೆ ಅಷ್ಟೇ. ಏ ಡ್ರೈವರ್, ಗಾಡಿ ತೆಗಿ.
ಏಯ್, ಎತ್ರ ಗಾಡಿನ ಗಾಡಿ ತೆಗೀರೋ.
ಭಯ ನನ್ನ ಭಯ ಬೀಳಿಸ್ತಾನಂತೆ, ಅದು 10 ನಿಮಿಷದಲ್ಲಿ. ಹೇಗ?
ಅಣ್ಣ, ಗುಮ್ಮ ಬಂತು ಅಂತ ಭಯ ಬೀಳಕ್ಕೆ ನೀವೇನ್ ಮಗುನ?
ಅದೇ ಅಲ್ವಾ, ನಾನೇನ್ ಮಗುನಾ?
ಏನಪ್ಪಾ?
ಹಲೋ ಅಜಯ್, ಹಾಸ್ಪಿಟಲ್ ತಾನೇ ಇದೆಯಾ?
ಯಾರು ಹೇಳಿದ್ದು? ಒಳ್ಳೆ ಫಾರಿನ್ ಡಿಂಗ್ ಡಾಂಗ್ ಜೊತೆ ಪಬ್ಬಲ್ಲಿ.
ಈಗ ಯಾಕೋ ಪಬ್ಗೆ ಹೋಗಿದ್ಯಾ?
ಮತ್ತಿನ್ನೇನಪ್ಪ, ಗಂಟೆಗೆ ಮುಂಚೆ ನನ್ನ ಪೊಸಿಷನ್ ನೋಡಿ ಈಗ ಎಲ್ಲಿದ್ಯಾ ಅಂತ ಕೇಳ್ತಿದ್ಯಲ್ಲ.
ಏನೋ ಕೇಳ್ದೆ, ಅದಕ್ಕೆ ಸುಳ್ಳು ಹೇಳ್ಬಿಡದ? ಹೇಗಿದ್ಯಾ ಅಂತ ವಿಚಾರಿಸ್ಲುಬಾರ್ದಾ?
ಯಾಕಪ್ಪ, ಏನೋ ಟೆನ್ಷನ್ ಆಗಿರೋ ತರ ಇದೆ?
Tension? No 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 no, tension ಇಲ್ಲ, ಏನಿಲ್ಲ. ನೀ ಫೋನ್ ಇಡು, ಫೋನ್ ಇಡು, ಫೋನ್ ಇಡು. ಹಲೋ.
ಏ ಬೆಪ್ತಗಡೆ, ನಿನ್ನಾಗೆ ಫ್ಯಾಮಿಲಿಗಳನ್ನ ಕಿಡ್ನಾಪ್ ಮಾಡಿ ಆಟ ಆಡೋ ಅಂತ ಥರ್ಡ್ ಗ್ರೇಡ್ ರೌಡಿ ನಾನಲ್ಲ. ನಂದೇನೇ ಇದ್ರು ಸ್ಟ್ರೇಟ್ ಫಾರ್ವರ್ಡ್. ನಿನ್ಗೀಗ ಏನಕ್ಕೆ ಫೋನ್ ಮಾಡಿದೆ ಅಂತಂದ್ರೆ, ನಿನ್ನ ಹತ್ರ ಇನ್ನು ಕೇವಲ 5 ನಿಮಿಷ ಇದೆ ಅಂತ ಹೇಳೋದಕ್ಕೆ. <laughs>
ಏಯ್, ಇವನೇನೋ ನನಗೆ ಟೈಮ್ ಹೇಳ್ತಿದ್ದಾನೆ? ಏಯ್, ಯಾಕೆ ಬೆವರ್ತಾ ಇದೀಯಾ?
ನೀವು ಬೆವರ್ತಾ ಇದ್ದೀರಲ್ಲ ಅಣ್ಣ.
ನಾನಾ? ಅಲ್ವೋ, ಈ ಭಯ ಹೇಗ್ ಶುರು ಆಗತ್ತೆ?
ಭಯ ಹೇಗ್ ಶುರು ಆಗುತ್ತೆ ಅನ್ನೋ ಡೌಟ್ ಇಂದಲೇ ಶುರು ಆಗುತ್ತಣ್ಣ.
ಅದೆಲ್ಲ ಏನಿಲ್ಲ
ಅಣ್ಣ. ಇನ್ನು ಒಂದೇ ನಿಮಿಷ ಇರೋದು.
ಇವನೇನು ಟೈಮ್ ಟೈಮ್ ಅಂತ ಟೆನ್ಷನ್ ಕೊಡ್ಬೇಡ್ವೋ.
ಅಣ್ಣ, ಸೊಳ್ಳೆ ಔಷಧಿ ಬಿಡ್ತಾವ್ರೆ,
ಗ್ಲಾಸ್ ಎತ್ತು, ಗ್ಲಾಸ್ ಎತ್ತು.
ರೋಡೇ ಕಾಣಿಸ್ತಾ ಇಲ್ಲ ಅಣ್ಣ.
ಗಾಡಿ ನಿಲ್ಲಿಸ್ರೋ.
ಇನ್ 5 ಸೆಕೆಂಡ್ ಇರೋದಣ್ಣ.
5 ಸೆಕೆಂಡ.
ಅಣ್ಣ, ಯಾರೋ ಭಯ ಪಡಿಸಕ್ಕೆ ಮಕ್ಕಳ ತರ ಗ್ಲಾಸ್ ಹೊಡೆದು ಹೋಗಿದ್ದಾರಣ್ಣ.
ಇಲ್ಲ, ಅವನೇನೋ ಮಾಡ್ದ, ಏನೋ ಮಾಡ್ದ ಅವನು. ಹಲೋ.
ಲೇ ಕೊಣತ್ತೋರ್, ಸಾಯೋಕ್ ಮುಂಚೆ ಟಮಟೆ ಶಬ್ದ ಕೇಳಿಸ್ಕೊಳ್ತಿರೋ ಮೊದಲನೇ ವ್ಯಕ್ತಿ ಅಂದ್ರೆ ನೀನೇ ಕಣ. ಕಂಗ್ರಾಟ್ಸ್.
ಏನೋ ಮಾಡ್ದೆ?
ನೋಡ್ದ ಭಯ ಅಂದ್ರೆ ಹೇಗಿರುತ್ತೆ ಅಂತ ಇಳಿದ್ಮೇಲೂ ಗೊತ್ತಾಗ್ಲಿಲ್ಲ ನನಗೆ.
ಏನದು?
ಕೈ ಒಳಗಡೆ ಇಳ್ದಿದ್ದು ಕತ್ತಿಯಲ್ಲೋ ತಗಡು, ಒಂದು ಚಿಕ್ಕ ಸೂಜಿ, ಪಾಯ್ಸನ್. ಈ 12 ಗಂಟೆ ಅಷ್ಟೇನೆ ಅದ್ ನಿನ್ ಮೈಯೆಲ್ಲ ಹರಡ್ಕೊಂಡು ಆಮೇಲೆ <laughs> ಬರೀ ತಮಟೆನೆ.
ಏನ್ ಹೇಳ್ತಾ ಇದೀಯಾ?
ನಾನ್ ಹೇಳ್ದಾಗ ಮಾಡಿದ್ರೆ ನೀನ್ ಸಾಯ್ದೇ ಇರೋಹಾಗ್ ನಾನ್ ನೋಡ್ಕೊಳ್ತೀನಿ.
ನಾನ್ ಸತ್ರು ನೀನ್ ಹೇಳಿದ್ ಮಾಡಲ್ವಾ?
<laughs> ಇದಪ್ಪ ಜೋಕು ಅಂದ್ರೆ. ಲೇ ಕೊಣತ್ತೋರ್, ಮಾಡ್ದೇ ಇದ್ರೆ ಸಾಯಲ್ವೇನೋ?
ಏಯ್, ಏನ್ ಮಾಡ್ಬೇಕು ಹೇಳೋ?
ಅದನ್ನ ನಮ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತೀನಿ. ಬಾಯ್.
ಹಲೋ ಹಲೋ, ಗಾಡಿ ತೆಗೀರೋ.
ಅಣ್ಣ, ಎಲ್ಲಿಗಣ ಹೋಗ್ಬೇಕು?
ಸ್ಮಶಾನಕ್ಕೆ, ಆಸ್ಪತ್ರೆಗೆ. ಮಗ ಅಲ್ಲೇ ನೋಡ್ತಾ ಇಲ್ಲ.
Welcome to KTG. What can I do for you?
Blood blood test ಎಲ್ಲಿ ಬರ್ತಾರೆ?
ಓ, ಅದಾ First floor.
ಬ್ಲಡ್ ಟೆಸ್ಟ್ ಮಾಡಿ, ಬ್ಲಡ್ ಟೆಸ್ಟ್ ಮಾಡು.
ಕ್ಯೂನಲ್ಲಿ ಬನ್ನಿ ಸರ್, ಕ್ಯೂನಲ್ಲಿ ಬನ್ನಿ.
ಈ ಕ್ಯೂನಲ್ಲ, ಬೇಗ ಬ್ಲಡ್ ಟೆಸ್ಟ್ ಮಾಡು, ಬೇಗ ತೆಗಿ ತೆಗಿ ಬೇಗ. ಏ, ಯಾವ ಡಬ್ಬ ಹಾಸ್ಪಿಟ್ಲಿಯ ಒಂದ್ ಬ್ಲಡ್ ರಿಪೋರ್ಟ್ ತೆಗಿಯಕ್ಕೆ ಇಷ್ಟೊತ್ತ? Come on, quick, fast.
First ಟೈಮಾ? ಪಾಸಿಟಿವಾ ನೆಗೆಟಿವಾ?
Positive.
Positive, very bad, very bad.
ಏ, ಪಾಸಿಟಿವ್ ಬೇಡ, ಏನ್ ಮಾತಾಡ್ತಾ ಇದೀಯಾ?
ನಿಮಗೆ ಅವಾಗವಾಗ ಕೆಮ್ಮು ಬರುತ್ತಾ?
ಅವಾಗ ಬರುತ್ತೆ ಬರುತ್ತೆ.
ಕೆಮ್ಮು ಬಂದಾಗ ಇಲ್ಲಿ ಇಲ್ಲಿ ನೋಯುತ್ತಾ?
ಯೋ ಯೋ, ಈಗ ಸದ್ಯಕ್ಕೆಲ್ಲ ಕಡೆ ನೋವ್ತಾ ಇದೀಯಾ.
ಸರಿ, ನಿಮ್ದು ತುಂಬಾ ಫಾಸ್ಟ್ ಲೈಫಾ?
ಹೌದು, ಫಾಸ್ಟ್.
ಕನ್ಫರ್ಮ್ಡು ಬಿಡಿ. ನೋಡಿ, ನಿಮ್ಗೊಂದು ಅಡ್ವೈಸ್ ಮಾಡ್ತೀನಿ, ಬೇಕಾದ್ರೆ ಕೈ ಕೈ ಮಿಲಾಯಿಸಿ, ಒಂದೇ ತಟ್ಟೆಲಿ ಊಟ ಮಾಡಿ, ಬೇಕಾದ್ರೆ ಒಂದೇ ಸೋಪು ಬಳಸಿ, ಇದರಿಂದ ಯಾವುದು ಅಂಟಲ್ಲ.
ಓ
ಹಲೋ, ಎಕ್ಸ್ಕ್ಯೂಸ್ ಮೀ, ಒಂದೇ ಜಾಗದಲ್ಲಿ ಕೂತು ಕೋಟ್ಯಾಂತರ ರೂಪಾಯಿ ದುಡಿತೀರಾ, ಜುಜುಬಿ 1 ರೂಪಾಯಿ ಖರ್ಚು ಮಾಡಿ ಒಂದು ಕಾಂಡಮ್ ತಗೊಳಕ್ಕಾಗಲ್ವಾ?
ಯೋ, ಏನ್ ಹೇಳ್ತಾ ಇದೀಯ ನೀನು?
ನಾನು ಡಾಕ್ಟರ್ ಆರೋಗ್ಯ, ಏಡ್ಸ್ ಅವೇರ್ನೆಸ್ ಆಫೀಸರ್.
ಲೇ, ಏನೋ ಮಕ್ಕ ನೋಡ್ತಾ ಇದೀರಾ? ಎತ್ತಾಕ್ರ ಇವನ್ನ ಮಗ,
ನನ್ನ ಯಾಕ್ರೆ ಎತ್ಕೊಂಡು ಹೋಗ್ತೀರಾ? Use condom.
ಅವನ ಬ್ಯಾಗ್ ಸಮೇತ ಔತಾಕ್ರ ಅವನ್ನ.
ಸರ್, ವರ್ಮಾ ಅಂದ್ರೆ ನೀವೇನಾ?
ಇಲ್ಲಮ್ಮ, ನಾನೇ. ಯಾಕೆ?
ಒಳಗಡೆ ಡಾಕ್ಟರ್ ಕರೀತಾ ಇದಾರೆ.
ಬಂದೆ.
Doctor Krishnamurthy MBBS. ಹೇಳಿ ಶಾಸ್ತ್ರಿಗಳೇ.
ಅಯ್ಯಯ್ಯಪ್ಪ, ಅತಿಥಿ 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 ಶಾಸ್ತ್ರಿ.
ಆ ಅತಿಥಿ ಶಾಸ್ತ್ರಿ, ಹೇಗಿದೆ ನಮ್ ಟ್ರೀಟ್ಮೆಂಟು? ನರ್ಗಳೇನಾದ್ರೂ ಕೆಲಸ ಮಾಡ್ತಿದ್ಯಾ?
ಪರವಾಗಿಲ್ಲ ಡಾಕ್ಟ್ರೇ, ಮನೆವರೆಗೂ ಹೋಗ್ತಾ ಇದ್ದೀನಿ.
ಸುಖ ದಾಂಪತ್ಯ ನಡೆಸ್ತಿದ್ದೀರಾ ಅನ್ನಿ?
ನಮ್ ತಾಯಣಗೂ ಇಲ್ಲ ಡಾಕ್ಟ್ರೇ, ವಾಸ್ಲವರೆಗೂ ಹೋಯ್ತೀನಿ, ಹಂಗೆ ರಿಟರ್ನ್ ಆಗ್ಬಿಡ್ತೀನಿ.
ಬರ್ಬೇಕಾದ್ರೆ ಏನಾದ್ರೂ ಮನೆ ಬಾಗ್ಲ ಹಾಕ್ ಬರ್ತಿದ್ದೀರಾ ತಾನೆ?
ಯಾಕೆ?
ಅಲ್ಲ, ನಿಮ್ ಹೆಸರಲ್ಲೇ ಅತಿಥಿ ಅಂತಿದೆಯಲ್ಲ, ಯಾರಾದ್ರೂ ಗೆಸ್ಟ್ ಅಪಿರಿಯನ್ಸ್ ಎಂಟ್ರಿ ಕೊಟ್ಬಿಡ್ತಾರೆ ಅಂತ.
ಕಳ್ಳ ನೀವು, ತಮಾಷೆ ಮಾಡ್ತೀರಾ ಡಾಕ್ಟ್ರೇ.
ಈ ಸರಸ ಸಲ್ಲಾಪ ಮನೇಲಾದ್ರೂ ಮಾಡಿದ್ರೆ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತಲ್ಲ ಶಾಸ್ತ್ರಿಗಳೇ.
ಹೋಗಿ ಡಾಕ್ಟರ್.
ಡಾಕ್ಟ್ರೆ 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 ಡಾಕ್ಟ್ರೆ, ಬೇಗ ನನ್ನ ಬ್ಲಡ್ ರಿಪೋರ್ಟ್ ನೋಡಿ, ರಿಸಲ್ಟ್ ಹೇಳಿ ಡಾಕ್ಟ್ರೆ.
ಹಾ, ರಿಪೋರ್ಟ್ ಕೊಡಿ. ಹಾ ಶಾಸ್ತ್ರಿಗಳೇ, ನನಗೆ ಬೇರೆ ಪೇಷಂಟ್ ಬಂದಿದ್ದಾರೆ, ನೀವು ನಾಳೆ ಬನ್ನಿ.
ಡಾಕ್ಟ್ರೇ, ನನಗೆ ಮನೇಲಿ ಕಡ್ದು ಕಟ್ಟೆ ಹಾಕೋ ಕೆಲಸ ಏನೂ ಇಲ್ಲ, ಇಲ್ಲೇ ಇರ್ತೀನಿ.
ಹಾ ಡಾಕ್ಟ್ರೆ ಡಾಕ್ಟ್ರೆ ಡಾಕ್ಟ್ರೆ,
ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ.
ಬೇಗ ಓದಿ ಹೇಳಿ ಡಾಕ್ಟ್ರೆ ಪ್ಲೀಸ್.
ನಿಮ್ಮ ಹೆಸರು?
ಹಾ, ವಿಜೇಂದ್ರ ವರ್ಮಾ.
ಬಾಯ್ the ಬಾಯ್, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಪಕ್ಕದಲ್ಲಿ MBBS ಇದೆ.
ಹಾ,
ನನ್ನ hobbies stamp collecting, pen, friends, cinema ನೋಡೋದು, ಆಗಾಗ ಈ ತರ ಪೇಷಂಟ್ಸ್ನ ಟ್ರೀಟ್ ಮಾಡೋದು.
ಇದೆಲ್ಲ ನನ್ಗೆ ಯಾಕೆ ಹೇಳ್ತಿದ್ದೀರಾ? ನಂದು ಹೇಳಿ ಪ್ಲೀಸ್ ಪ್ಲೀಸ್.
ನೋಡಿ, ಒಬ್ಬ ರೋಗಿನ ಪ್ರೀತಿಸದೇ ಇರೋ ಡಾಕ್ಟರ್ ಕೂಡ ಒಬ್ಬ ರೋಗಿನೇ. ಇದನ್ನ ನಾನು
ಮುನಿಯಾ MBBS picture ನೋಡಿ ಕಲ್ತ್ಕೊಂಡಿದ್ದೀರಾ?
ಮುನಿಯಾ MBBS ಅಲ್ಲ, ಮುನ್ನಾಬಾಯ್ MBBS.
ನನ್ ರಿಪೋರ್ಟ್ ನೋಡಿ ಏನ್ ತಿಳ್ಕೊಂಡ್ರಿ ಅದ್ ಹೇಳಿ ಬೇಗ.
ನೀವ್ ಯಾಕೆ ಇಷ್ಟೊಂದು ಟೆನ್ಷನ್ ತಗೊಂತಿದ್ದೀರಾ ವರ್ಮ ಅವರೇ? ರಿಪೋರ್ಟ್ ಬಂದಿದೆ, ರಿಪೋರ್ಟ್ ಒಳಗೆ ಏನಿದೆ ಅಂತ ನಾನು ಹೇಳ್ತೀನಿ.
ಹಾ ಹೇಳಿ.
ಏಯ್ ಬಂಡ್ಲಿ, AC ಜಾಸ್ತಿ ಮಾಡೋಗ.
ಏ ಹೋಗು ಹೋಗು.
ಲೇ ಹೋಗ್ ಬೇಡ, ಇಲ್ಲೇ ನೋಡ್ತಾ ಇದ್ದೆ ನಿನ್ನ.
ಹಾ, ಹೈಟು 5.11, ಬ್ಲಡ್ ಗ್ರೂಪ್ O positive.
ನಾನೇ ನಾನೇ ನಂದೆ ನಂದೆ.
ನನ್ ಗ್ರೂಪೇ? ಹಾಗಾದ್ರೆ ನಿಮಗೂ ನರಗಳ ದೌರ್ಬಲ್ಯ ಇದೆ ನಂಗೆ ಆಯ್ತು.
ಶಾಸ್ತ್ರಿಗಳೇ,
ಅಯ್ಯೋ ಡಾಕ್ಟ್ರೇ, ಇಬ್ಬರು ಬ್ಲಡ್ ಗ್ರೂಪ್ ಒಂದೇ ಅಂದ್ಮೇಲೆ ರೋಗ ಬೇರೆ ಕೇಕ್ ಸಾಧ್ಯ? ನೀವು ಫಿಕ್ಸ್ ಆಗ್ಬಿಡಿ, ನನಗ್ ಕೊಡ್ತೀನಿ ಡೋಸ್ ನ ಇವ್ರಿಗೂ ಕೊಟ್ಬಿಡಿ, ಮ್ಯಾಟರ್ ಫಿನಿಶ್.
ಶಾಸ್ತ್ರಿಗಳೇ, ಅವ್ರ ಕೈಯಲ್ಲಿ ಗನ್ ಇದೆ, ಅದು ನಿಮ್ ಕಡೆನೇ ಇದೆ.
ಏಯ್, ಆ ಕಡೆ ತಿರುಗಿಸಿ ರಜಾ.
ಏಯ್, ರಿಸಲ್ಟ್ ಹೇಳ್ತೀಯಲ್ವೋ?
ಇದನ್ನ ದಯವಿಟ್ಟು ಒಳಗಿಟ್ಬಿಡಿ ಸರ್. ಅರ್ಧ ಗಂಟೆಯಿಂದ ನಮ್ಮ 20 ಜನ ಡಾಕ್ಟರ್ಸು ಕೂತು ರಿಸರ್ಚ್ ಮಾಡೋದು ಏನಪ್ಪಾ ಅಂದ್ರೆ, ನಿಮ್ಮ ದೇಹಕ್ಕೆ ಯಾರೋ ಹೆವಿ ಪಾಯ್ಸನ್ ಇಂಜೆಕ್ಟ್ ಮಾಡಿದ್ದಾರೆ.
ಅದ್ ನನಗೆ ಗೊತ್ತು, ಮುಂದೆ ಏನ್ ಮಾಡ್ಬೇಕಂತ ಹೇಳು.
ಏನ್ ಮಾಡಬಾರ್ದು ಅದನ್ನೇ ನಾನು ಹೇಳ್ತೀನಿ. ಈ ರೀತಿ ಕೋಪ ಮಾಡ್ಕೊಂಬಾರ್ದು, ತಲೆ ಚಚ್ಕೋಬಾರ್ದು, ಹಿಂಗೆಲ್ಲ ಟೇಬಲ್ ಕುಟ್ಬಾರ್ದು.
ಓ ಸರಿ, ಏನ್ ಮಾಡ್ಬೇಕಂತ ಹೇಳು.
ಸಿಂಪಲ್ ಮ್ಯಾಟ್ರು, ಆಂಟಿಡೋಸೇಜ್ ಕೊಟ್ಬಿಟ್ರೆ ಮುಗ್ದೆ ಹೋಯ್ತು.
ಅಷ್ಟೇನಾ? ಬೇಗ ಕೊಡಿ, ಕೊಡಿ, ಬೇಗ ಕೊಡಿ, ಬೇಗ ಬೇಗ.
ಯಾಕೆ ಅರ್ಜೆಂಟು? ಬಂಡ್ಲಿ ಇಟ್ಕೋ ಅವನ್ನ. ಏಯ್, ಇವ್ರನ್ನಲ್ಲಪ್ಪ ಇಂಜೆಕ್ಟ್ ಮಾಡ್ದವನ್ನ. ಕಾಂಬಿನೇಷನ್ ಏನಂತ ಗೊತ್ತಾದ್ರೆ ಆಂಟಿಡೋಸೇಜ್ ಕೊಡ್ಬೋದು.
ಅಯ್ಯೋ, ಅವ್ನು ಹೇಳಲ್ಲ ಡಾಕ್ಟ್ರೆ.
ಅವ್ನು ಹೇಳ್ದೆ ಹೋದ್ರೆ ಇವ್ರು 11 ಗಂಟೆ ಒಳಗೆ ಗ್ವಾಟಕ್.
ಡಾಕ್ಟ್ರೆ, ಅವ್ನು 12 ಗಂಟೆ ಹೇಳ್ದ ಡಾಕ್ಟ್ರೆ.
ಇಲ್ಲೇ 1 ಗಂಟೆ ಕಳೆದೋಯ್ತಲ್ಲ.
ಅಯ್ಯೋ, ನನ್ ಬದುಕ್ಸೋ ಬೇರೆ ದಾರಿನೇ ಇಲ್ವಾ?
ಇದೆ ಇದೆ, ಗಂಟೆಗೆ 200 ml blood ನಿಮ್ ಬಾಡಿಲಿ ಸ್ಪಾಯ್ಲ್ ಆಗ್ತಾ ಹೋಗುತ್ತೆ. ಸೊ ಗಂಟೆ ಗಂಟೆಗೆ ಫ್ರೆಶ್ ಬ್ಲಡ್ ಇಂಜೆಕ್ಟ್ ಮಾಡ್ತಾ ಹೋದ್ರೆ ನೋ ಪ್ರಾಬ್ಲಮ್, ನೀವು ಬದುಕೇ ಇರ್ತೀರಾ. ಇಲ್ಲ ಅಂದ್ರೆ ಟಾರ್ಚರ್. ICUನೇ.
ಡಾಕ್ಟ್ರೆ, ಈಗಿನ ಈಗಲೇ ಓ ಪಾಸಿಟಿವ್ ಬ್ಲಡ್ ಬೇಕಂದ್ರೆ ಎಲ್ಲಿಂದ ತರ್ಲಿ ಡಾಕ್ಟ್ರೆ?
ಅಯ್ಯ, ನಂದು ಅದೇ ಗ್ರೂಪೇ. ಇದೇ ಕಿಚ್ಚ ನನ್ನ ಮಕ್ಕಳು ನನ್ನೇ ನೋಡ್ತಾವ್ರೆ ಇಬ್ರು. ಅಯ್ಯೋ ಅಯ್ಯೋ ಅಯ್ಯೋ.